ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ಡಿವೈನ್ ವರ್ಲ್ಡ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋನಲ್ಲಿ ಅಶ್ವಿನಿ ದೇವತೆಗಳ ಬಗ್ಗೆ ತಿಳ್ಕೊಳ್ಳೋಣ. ನಾವು ಮುಸ್ಸಂಜೆ ವೇಳೆಯಲ್ಲಿ ಏನಾದರೂ ಕೆಟ್ಟದಾಗಿ ಮಾತಾಡೋದು, ಜಗಳ ಮಾಡೋದು, ಈ ಥರ ಏನಾದರೂ ಮಾಡ್ತಿದ್ರೆ ನಮ್ಮ ಹಿರಿಯರು ಹೇಳ್ತಿರ್ತಾರೆ, ಆ ಥರ ಮಾತಾಡಬೇಡಿ, ಜಗಳ ಆಡಬೇಡಿ ಅಂತ ಹೇಳಿ. ತಥಾಸ್ತು ದೇವತೆಗಳು, I mean Ashwini ದೇವತೆಗಳು ಅಸ್ತು ಅಸ್ತು ಅಂತ ಸಂಚರಿಸ್ತಿರ್ತಾರೆ ಅಂತ ಹೇಳ್ತಾರೆ. ನಮ್ಮ ಹಿರಿಯರು ಹೇಳಿದ ಹಾಗೆ ನಾವು ಬಾಯಿ ತೊದಲು ಕೂಡ ಆ ಸಮಯದಲ್ಲಿ ಕೆಟ್ಟ ಮಾತು ಮಾತಾಡೋದು, ಬೇರೆಯವ್ರಿಗೆ ಶಾಪ ಹಾಕೋ ರೀತಿ ಮಾತಾಡೋದು, ಈ ಥರ ಮಾಡಬಾರ್ದು. ಒಂದು ವೇಳೆ ಆ ರೀತಿ ಏನಾದರೂ ಅಂತಿದ್ದಾಗ ಅಂದರೆ ತಥಾಸ್ತು ದೇವತೆಗಳು ಅಸ್ತು ಅಂತ ಹೇಳ್ತಾ ಸಂಚರಿಸ್ತಾ ಇರ್ತಾರೆ. ಅಸ್ತು ಎಂದು ಹೇಳಿದಾಗ ಅದು ಖಚಿತವಾಗಿ ಆಗುತ್ತೆ ಅಂತ ಹೇಳ್ತಾರೆ. ಒಳ್ಳೆ ಮಾತುಗಳನ್ನು ಹಾಡಿದಾಗ ಒಳ್ಳೇದಾಗುತ್ತೆ, ಕೆಟ್ಟ ಮಾತುಗಳು ಬಳಸಿ ಮಾತಾಡಿದಾಗ ಕೆಟ್ಟದು ಆಗುತ್ತೆ. ಯಾರು ಈ ಅಶ್ವಿನಿ ದೇವತೆಗಳು ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಇದೇ ಮೊದಲನೇ ಸರಿ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಶ್ವಿನಿ ದೇವತೆಗಳು ಯಾರು? ಅಶ್ವಿನಿ ದೇವತೆಗಳು ಸೂರ್ಯದೇವ ಮತ್ತು ಸಂಧ್ಯಾದೇವಿಯ ಮಕ್ಕಳಾಗಿರುತ್ತಾರೆ. ಸೂರ್ಯದೇವರ ಮಕ್ಕಳಾಗಿರುತ್ತಾರೆ. ಇವರು ಕುದುರೆ ಮುಖ ಮತ್ತು ಮಾನವ ಶರೀರವನ್ನು ಹೊಂದಿರುತ್ತಾರೆ. ಇವರು ಕುದುರೆ ಮುಖ ಮತ್ತು ಮಾನವ ಶರೀರವನ್ನು ಹೊಂದಿರಲು ಕಾರಣ, ಸೂರ್ಯದೇವರ ಪತ್ನಿ ಸೂರ್ಯದೇವರ ತಾಪ ತಾಳಲಾರದೆ ಸ್ವಲ್ಪ ದಿನಗಳ ಮಟ್ಟಿಗೆ ಅಂತ ಹೇಳಿಬಿಟ್ಟು ಹಿಮಾಲಯಕ್ಕೆ ಹೋಗ್ಬಿಡ್ತಾರೆ. ಹಿಮಾಲಯಕ್ಕೆ ಹೋಗಿ ಅವರನ್ನು ಗುರುತು ಯಾರು ಸಿಗಬಾರ್ದು, ಅವ್ರನ್ನ ಯಾರು ಗುರುತಿಡಿಬಾರ್ದು ಅಂತ ಹೇಳಿ ಹೆಣ್ಣಿನ ಕುದುರೆ ರೂಪವನ್ನು ಧರಿಸಿರ್ತಾರೆ, ಧರಿಸಿ ವಿಶ್ರಾಂತಿ ಪಡಿತಿರ್ತಾರೆ. ಇದನ್ನು ಕಂಡುಕೊಂಡ ಸೂರ್ಯದೇವರು ಸಹ ಕುದುರೆ ರೂಪವನ್ನು ಧರಿಸಿಕೊಂಡು ಆ ಸಂಧ್ಯಾದೇವಿಯನ್ನು ಸೇರ್ತಾರೆ. ಇವರಿಬ್ಬರ ಮಿಲನದಿಂದ ಹುಟ್ಟಿದವರೇ ಅಶ್ವಿನಿ ದೇವತೆಗಳು. ಇವರ ಹೆಸರು ನಸತ್ಯ ಮತ್ತು ದಸರಾ ಅಂತ ಹೇಳಿ. ಇವರು ಅವಳಿ ಜೋಳಿ ಮಕ್ಕಳಾಗಿರ್ತಾರೆ. ಅಶ್ವಿನಿ ದೇವತೆಗಳ ಬಗ್ಗೆ ಮಹಾಭಾರತ, ಭಾಗವತ ಮತ್ತು ವಿಷ್ಣು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಅಶ್ವಿನಿ ದೇವತೆಗಳು ಸದಾ ಜೊತೆಯಾಗೇ ಇರ್ತಾರೆ. ಇವರು ಸತ್ಯವಂತರು ಮತ್ತು ಅದೃಷ್ಟದ ದೇವತೆಗಳು ಆಗಿರುತ್ತಾರೆ. ಇವರು ಅಸ್ತು ಅಸ್ತು ಎಂದು ಸದಾ ಪಠಿಸುತ್ತಿರುತ್ತಾರೆ. ಹಾಗಾಗಿ ಇವರನ್ನು ತಥಾಸ್ತು ದೇವತೆಗಳು ಅಂತ ಸಹ ಕರೆಯಲಾಗುತ್ತದೆ. ಅಶ್ವಿನಿ ದೇವತೆಗಳಿಗೆ ನಮ್ಮ ಹಿಂದೂ ಪುರಾಣದಲ್ಲಿ ಮಹತ್ತರ ಸ್ಥಾನವನ್ನು ನೀಡಲಾಗಿದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಇವ್ರು ಹೇಳ್ಬೇಕಂದ್ರೆ ದೇವರುಗಳ ವೈದ್ಯರು ಅಂತ ಕೂಡ ಹೇಳಲಾಗಿದೆ. ಅಶ್ವಿನಿ ದೇವತೆಗಳು ಅದೆಂತಹದ್ದೇ ಭಯಾನಕ ರೋಗ ಆಗಿರಲಿ, ಅವು ತುಂಬ ಸುಲಭವಾಗಿ ಗುಣಪಡಿಸುವ ಸಾಮರ್ಥ್ಯ ಇವರಿಗಿದೆ. ಪುರಾಣಗಳ ಪ್ರಕಾರ ಹೇಳಬೇಕಂದ್ರೆ ಯುದ್ಧದಲ್ಲಿ ಅಸುರರು ಮತ್ತು ದೇವತೆಗಳು ಯುದ್ಧ ಮಾಡಿ ಗಾಯಗೊಂಡಿರ್ತಾರೆ ಅಲ್ವಾ? ಆ ಗಾಯಗೊಂಡಾಗ ದೇವತೆಗಳಿಗೆ ಇವರು ಚಿಕಿತ್ಸೆ ನೀಡಿ ಅವರ ಆರೋಗ್ಯವನ್ನು ಗುಣಪಡಿಸುತ್ತಿದ್ದರು ಅಂತ ಹೇಳಲಾಗಿದೆ. ದ್ವಾಪರ ಯುಗದಲ್ಲಿ ಮಾದರಿಗೆ ಇಬ್ಬರು ಮಕ್ಕಳಿರ್ತಾರೆ, ನಕುಲ ಮತ್ತು ಸಹದೇವ ಅಂತ. ಈ ನಕುಲ ಸಹದೇವರು ಅಶ್ವಿನಿ ದೇವತೆಗಳ ವರಪ್ರಸಾದವಂತ ಹೇಳಲಾಗಿದೆ.
ಈ ಅಶ್ವಿನಿ ದೇವತೆಗಳು ವಾಸ ಮಾಡುವುದು ದೇವಲೋಕದಲ್ಲೇ ಆದರೂ ಪ್ರತಿನಿತ್ಯ ಮುಸ್ಸಂಜೆ ವೇಳೆಯಲ್ಲಿ, ಸೂರ್ಯಾಸ್ತ ಸಮಯದಲ್ಲಿ 24 ನಿಮಿಷಗಳ ಕಾಲ ಭೂಲೋಕದಲ್ಲಿ ಸಂಚರಿಸುತ್ತಾ ಅಸ್ತು ಅಸ್ತು ಅಂತ ನುಡಿಯುತ್ತಾ ಪಠಿಸುತ್ತಿರುತ್ತಾರೆ. ಈ ಸಮಯವನ್ನು ಅಶ್ವಿನಿ ದೇವತೆಗಳ ಸಮಯ ಅಂತಲೇ ಹೇಳ್ತಾರೆ. ಇವರ ಅನುಗ್ರಹದಿಂದಲೇ ನಮಗೆ ಸುಖ, ಶಾಂತಿ, ಆರೋಗ್ಯ, ಸಂಪತ್ತು, ಜ್ಞಾನ ಲಭಿಸುತ್ತದೆ. ಈ ಸಮಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಅಪಶಕುನದ ಮಾತುಗಳನ್ನು ಮಾತಾಡಬಾರದು. ಬೇರೆಯವರ ಮನಸ್ಸಿಗೆ ನೋವಾಗೋ ರೀತಿ ಮಾತಾಡೋದು, ಮಲಗುವುದು, ನಮ್ಮ ಬಳಿ ದುಡ್ಡಿದ್ಕೊಂಡು ದುಡ್ಡಿಲ್ಲ ಅಂತ ಹೇಳೋದು, ನಾನು ತುಂಬ ಕಷ್ಟದಲ್ಲಿದ್ದೀನಪ್ಪ, ನನಗೆ ಆರೋಗ್ಯನೇ ಸರಿ ಇಲ್ಲ ಅಂತ ಹೇಳೋದು, ಈ ಥರ ಎಲ್ಲ ಮಾಡಬಾರ್ದು. ಏಕೆಂದರೆ ಈ ಮುಸ್ಸಂಜೆ ವೇಳೆಯಲ್ಲಿ ಅಶ್ವಿನಿ ದೇವತೆಗಳು ತಥಾಸ್ತು ತಥಾಸ್ತು ಅಂತ ಹೇಳಿ ಭೂಲೋಕದಲ್ಲಿ ಸಂಚರಿಸ್ತಾ ಇರ್ತಾರೆ. ಆಗ ನಾವು ಏನೇ ನುಡಿದ್ರೂ ಅದು ನಿಜವಾಗ್ಲೂ ಆಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದಲೇ ಹೇಳೋದು, ಯಾವಾಗೂ ಅಷ್ಟೇ ಮಾತಾಡುವಾಗ 10 ಬಾರಿ ಯೋಚನೆ ಮಾಡಿ ಮಾತಾಡಬೇಕು. ಈ ಮುಸ್ಸಂಜೆ ವೇಳೆಯಲ್ಲಿ ನಾನು ಏನು ಮಾಡಬಾರ್ದು ಅಂತ ಹೇಳಿದ್ದೀನಿ, ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ. ಈ ಮುಸ್ಸಂಜೆ ವೇಳೆಯಲ್ಲಿ ನಾವು ಕೈಕಾಲು ಮುಖ ತೊಳ್ಕೊಂಡು ದೇವರಿಗೆ ಪೂಜೆ ಮಾಡಿ ಇಷ್ಟು ದೀಪಾರಾಧನೆ ಮಾಡಿಕೊಂಡು ನಮ್ಮ ಇಷ್ಟಾರ್ಥಗಳನ್ನು ದೇವರಿಗೆ ಹೇಳಿಕೊಂಡು ನಮ್ಮ ಮನಸ್ಸಲ್ಲಿ ಏನೇನು ಬೇಡಿಕೆ ಇದೆ ಅದನ್ನೆಲ್ಲ ದೇವ್ರ ಮುಂದೆ ಇಟ್ಕೊಂಡು ನಮ್ಮ ಎಲ್ಲನೂ ವಿಶ್ ಕಂಪ್ಲೀಟ್ ಆಗ್ತಿದೆ ಅನ್ನೋ ರೀತಿಯಲ್ಲಿ ಹೇಳಿಕೊಂಡು ದೇವರಿಗೆ ಪೂಜೆ ಮಾಡಬೇಕು. ಇದೇ ರೀತಿ ಇನ್ನಷ್ಟು ಆಸಕ್ತಿಕರ ವಿಡಿಯೋಗಳಿಗೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮ ಜೊತೆ ಬರ್ತೀನಿ. Thank you, ಎಲ್ಲರಿಗೂ ಧನ್ಯವಾದಗಳು.